Adhya ನ್ಯೂಸ್ಗೆ ಸ್ವಾಗತ. ತುಮ್ಕೋಸ್ ಮಾಜಿ ಅಧ್ಯಕ್ಷ ಎಚ್ ಎಸ್ ಶಿವಕುಮಾರ್ ನೇತೃತ್ವದಲ್ಲಿ ಚುನಾವಣಾ ಸಮಾಲೋಚನಾ ಸಭೆ ನಡೆಯಿತು. ಕಾರ್ಯಕ್ರಮವನ್ನು ಎಚ್ ಎಸ್ ಶಿವಕುಮಾರ್ ಉದ್ಘಾಟಿಸಿದರು. ವರದಿ ಸತೀಶ್ ಎಂಪವರ್, ಚನ್ನಗಿರಿ.
ಮುಟ್ಟದ ಜ್ಯೋತಿಗಳು ಎಂಬುವ ಅಂಶದೊಂದಿಗೆ ಜ್ಯೋತಿ ಬೆಳಗಿಸ್ತಾ ಇದ್ದೇನೆ ಬಂಧುಗಳೇ. ತೋಟ ಉತ್ಪನ್ನಗಳ ಮಾರಾಟ ಸಹಕಾರ ಸಂಘ ಹಾಗೂ ಚುನಾವಣಾ ಪೂರ್ವ ಸಮಾಲೋಚನಾ ಸಭೆಯ ಅಡಿಯಿಂದ ಮುಡಿಯ ತನಕ ಕಾರ್ಯಕ್ರಮದ ರೂಪರೇಖೆಗಳನ್ನ ಹತ್ತು ಹಲವು ವಿಷಯಗಳ ಮುಖೇನ ಪ್ರಾಸ್ತಾವಿಕ ನುಡಿಯಲ್ಲಿ ಅರ್ಪಿಸುವವರು ಆತ್ಮೀಯರು, ಹಿತೈಷಿಗಳಾಗಿರ್ತಕ್ಕಂಥ ಚನ್ನಗಿರಿ ತಾಲೂಕಿನ ಶರಣ ಸಾಹಿತ್ಯ ಪರಿಷತ್ತು ಹಾಗೂ ಬಸವಬಲದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಎಸ್ ಮಲ್ಲಿಕಾರ್ಜುನಪ್ಪನವರು ನಾನು ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಈ ಅಮೃತವಾಣಿಯನ್ನು ನುಡಿಲಿಕ್ಕೆ ಆಹ್ವಾನಿಸ್ತಾ ಇದ್ದೇನೆ ಬಂಧುಗಳೇ. ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಸಹೃದಯ ಗಣ್ಯರನ್ನ ಸ್ವಾಗತಿಸುವವರು ಶರಣ ಡಿ ಎಸ್ ಪ್ರಸನ್ನ ಮುಗುಲಳ್ಳಿಯವರಿಂದ.
ಸರ್ವ ಸಹಕಾರಿ ಬಂಧುಗಳಿಗೆ ಶುಕ್ರವಾರದ ಶುಭೋದಯಗಳನ್ನು ಬಯಸುತ್ತಾ ಸರ್ವರನ್ನು ಸಹ ಸ್ವಾಗತಿಸ್ತೇನೆ. ದಯಮಾಡಿ ವೇದಿಕೆ ಮೇಲೆ ತುಂಬಾ ಜನ ಇದ್ದಾರೆ, ಈಗಾಗಲೇ ಸಮಯ ಆಗಿದೆ. ಹಾಗಾಗಿ ಹಾಲಿ ನಿರ್ದೇಶಕಗಳನ್ನ ಒಟ್ಟಿಗೆ ಹೇಳ್ತೀನಿ, ತಾವು ಎದ್ದಿತ್ತು ಕೈ ಮುಗಿಯೋದ್ರ ಮೂಲಕ ಸಹಕಾರಿ ಬಂಧುಗಳನ್ನ ಸ್ವಾಗತಿಸಬೇಕಾಗಿ ವಿನಂತಿಸ್ಕೊಳ್ತೇನೆ. ಈ ಒಂದು ಸಹಕಾರಿ ಸಂಘದ ಚುನಾವಣಾ ಪೂರ್ವ ಸಮಾಲೋಚನಾ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ ತುಮ್ಕೋಸ್ನ ಮಾಜಿ ಅಧ್ಯಕ್ಷರಾದಂತಹ ಎಚ್ ಎಸ್ ಶಿವಕುಮಾರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃದಯ ತುಂಬಿ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಹಾಲಿ ನಿರ್ದೇಶಕರಾದಂತಹ ಟಿ ವಿ ರಾಜು ಅವರು.
ಇವತ್ತು ಕಳೆದ ನಲವತ್ತು ವರ್ಷಗಳಿಂದ ಈ ಏನು ಈ ಸಂಸ್ಥೆಯ ಫಲಾನುಭವಿಗಳಾಗಿ ಇದರ ಮಾಲೀಕರಾಗಿ ನಿಮ್ಮ ಹಕ್ಕುಗಳನ್ನು ಪ್ರತಿಪಾದಿಸುವುದರ ಜೊತೆಗೆ ಅದರ ಕರ್ತವ್ಯಗಳನ್ನು ನಿಭಾಯಿಸಿದಂಥ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ನನ್ನ ನಮನಗಳು. ನೋಡಿ, ಕಳೆದ ನಲವತ್ತು ವರ್ಷಗಳಲ್ಲಿ ಇದು ಅಂದ್ರೆ ಎರಡು ಚುನಾವಣೆಗಳು ನಡೆಯಲಿಲ್ಲ. ಇದು ಎಂಟು ಒಂಬತ್ತನೇ ಚುನಾವಣೆ ಅಂತ ಕಾಣುತ್ತೆ. ಐದು ವರ್ಷಕ್ಕೊಮ್ಮೆ, ಮೊದಲನೇ ಸಾರಿ ಆರು ವರ್ಷ ಆಯಿತು, ನಂತರ ಐದು ವರ್ಷಕ್ಕೊಮ್ಮೆ ಐದು ವರ್ಷಕ್ಕೊಮ್ಮೆ ನಡೀತಾ ಬರುತ್ತೆ. ಈ ಸಂಸ್ಥೆ ಸ್ಥಾಪನೆಯಾಗಿ ನಲವತ್ತು ವರ್ಷಗಳು ಕಳೆದವು. ನಮಗೆ ಈ ನಲವತ್ತು ವರ್ಷಗಳು ಕಳೆದದ್ದನ್ನ ನಮಗೆ ಈ ಭಾಸವೇ ಆಗಿಲ್ಲ. ಏನೋ ಮೊನ್ನೆ ಮೊನ್ನೆ ತಾನೇ ಈ ಸಂಸ್ಥೆ ಸ್ಥಾಪನೆ ಮಾಡಿದ್ದೇವೆ ಅನ್ನಂಗಾಯಿತೆ. ಇದರಲ್ಲಿ ಹಲವಾರು ಏಳುಬೀಳುಗಳನ್ನು ನಾವು ಕಂಡ್ವಿ. ಆರ್ಥಿಕವಾಗಿ ಸಮಸ್ಯೆ ಕಾಣ್ತು, ಸರ್ಕಾರದ ನೆರವು ನಮಗೆ ಸಿಗಲಿಲ್ಲ, ಡಿ ಸಿ ಸಿ ಬ್ಯಾಂಕಿಂದ ಸ್ವಲ್ಪ ಮಟ್ಟ ಸಹಾಯ ದೊರೀತಿತ್ತು. ನಂತರ ಅಡಿಕೆ ಮಾರಾಟ ಮಾಡಿದವರಿಗೆ ದುಡ್ಡು ಕೊಡ್ಲಿಕ್ಕಾಗಿ ಕೂಡ ನಾವು ಹಲವಾರು ಶ್ರೀ- ಶ್ರೀಮಂತರುಗಳನ್ನು ಅವಲಂಬಿಸುವಂತ ಸ್ಥಿತಿ ಇತ್ತು. ಇಂಥ ಸ್ಥಿತಿಯಲ್ಲಿ ಮುನ್ನಡೆಸಿಕೊಂಡು ಬಂದಂತ ಒಂದು ಏ- ಆಗ ಏನೇನೋ ಅಡೆತಡೆಗಳು ಬಂದು ಆದರೂ ಅದು ಎಲ್ಲವನ್ನೂ ಕೂಡ ಮೆಟ್ಟಿ ನಿಂತು ಪಕ್ಷಾತೀತವಾಗಿ ಇಲ್ಲಿ ಆಡಳಿತ ಮಾಡುವಂತ ವ್ಯಕ್ತಿಗಳು ಇಲ್ಲಿ ನಿರ್ದೇಶಕರಿರ್ಬೋದು, ಅಧ್ಯಕ್ಷರಾಗಿ ಆಯ್ಕೆ ಆದ ನಂತರ ಪಕ್ಷಾತೀತವಾಗಿ ಒಗ್ಗಟ್ಟಿನಿಂದ ಕೆಲಸ ಮಾಡ್ಕೊತ ಬಂದರು. ಕಾರಣ ಕೆಲವು ದಿನಗಳಿಂದ ಇತ್ತೀಚೆಗೆ ಏನೇನೋ ಘಟನೆಗಳು ನಡೆದು ಅವು ಈಗ ಪ್ರಸ್ತುತ. ಆದರೆ ಒಂದು ಸಂಸ್ಥೆ ಮುನ್ನಡೆಸಬೇಕಾದ್ರೆ ಮುಂದಿನ ದೂರದೃಷ್ಟಿ ಮತ್ತು ದೂರಾಲೋಚನೆಯಿಂದ ನಾವು ಕೆಲಸ ಕಾರ್ಯಗಳನ್ನು ಮಾಡಿದಾಗ ಅವರು ಶ್ರಮವಹಿಸಿ ದುಡಿಬೇಕಾಗುತ್ತೆ, ಪ್ರಾಮಾಣಿಕರಾಗಿರ್ಬೇಕಾಗುತ್ತೆ. ಅವರ ಪ್ರಾಮಾಣಿಕತೆಯ ಫಲವೇ ಈ ಸಂಸ್ಥೆಯ ಏಳಿಗೆ. ಏನೇನೋ ಕಾರಣಾಂತರಗಳಿಂದ ವಿಘಟನೆಗಳು ನಡೆದಿದ್ರು ಕೂಡ ಸಂಸ್ಥೆ ಈ ರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರಶಸ್ತಿ ಐದಾರು ವರ್ಷಗಳಿಂದ ಈಚೆಗೆ ಏನೇನೋ ಇದು ಒಂದು ಸ- ತಪ್ಪು ತಪ್ಪು ಕಲ್ಪನೆಗಳಿಂದ ಈ ನಮ್ಮ ಸಂಘಕ್ಕೆ ಏನೇನೋ ಕಾನೂನು.
ಅದೇನ್ ಮಾಡಿದ್ರು ನಮಗೆ ಗೊತ್ತಿಲ್ಲ. ಅದು ನಾನು ನನ್ಗೆ ಗೊತ್ತಿಲ್ಲದೆ ಇರೋಂಥ ವರ್ಡು ಕೂಡ ಮಾತಾಡಕ್ ರೆಡಿ ಇಲ್ಲ. ಸರಿ ಸರಿ ಅಷ್ಟಾಯ್ತು, ಅದು ಮಾಡ್ತಾರೆ. ಇಂಥ ಸ ಇಂಥ ಘಟನೆಗಳು ಐದು ವರ್ಷಕ್ಕೋ ಹತ್ತು ವರ್ಷಕ್ಕೋ ಇಂಥ ನಡೀತಾ ಇರ್ತವೆ. ಎರಡ್ ಸಾವಿರದ ಹನ್ನೆರಡು ಹದಿಮೂರಲ್ಲೂ ಕೂಡ ಇಂಥ ಘಟನೆ ನಡೆಯಿತು. ನಾನು ಅಧ್ಯಕ್ಷ ಇರ್ಬೇಕಾದ್ರೆ ಅಧ್ಯಕ್ಷ ಇರ್ಬೇಕಾದ್ರೆ ಬರೋದ್ರೊಳಗೆ ಡೈರೆಕ್ಟ್ರೇ ನೀನು ರಾಜೀನಾಮೆ ಕೊಡು, ರಾಜೀನಾಮೆ ಕೊಟ್ಟರು. ಯಾರವತ್ತು ಇದರಲ್ಲಿ ಎಂಪ್ಲಾಯ್ ಇನ್ವಾಲ್ವ್ ಆಗಿದ್ನ ಅವನಿಗೆ ಸಸ್ಪೆಂಡ್ ಮಾಡ್ರಿ. ಅವರೊಬ್ರು ರಾಜೀನಾಮೆ ತಗೊಂಡು ಇವರು ಸಸ್ಪೆಂಡ್ ಮಾಡಿಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಸರಿ ಇದ್ರೆ ಮತ್ತೆ ತಗಂತೀವಪ್ಪ, ತಪ್ಪಿದ್ರೆ ಮನೆಗೆ ಹೋಗು ಅಂತ ಕಳಿಸಿ ರೈತರಲ್ಲಿ ವಿಶ್ವಾಸ ತುಂಬುವಂತ ಕೆಲಸ ಮಾಡಿದ್ವಿ. ಆದ್ರೆ ಇವತ್ತು ಅದೇ ನಿರ್ದೇಶಕ ಮೊದಲನೇ ದಿನ ನನ್ನ ಅಡಿಕೆ ತಪ್ಪೇನಾದ್ರೂ ಇದ್ರೆ ಆರಿಸ್ರಿ, ರಿಜೆಕ್ಟ್ ಮಾಡ್ರಿ, ಮನೆಗೆ ತಗೊಂಡು ಹೋಗ್ತೀನಿ. ಆದ್ರೆ ನಾನು ಧೈರ್ಯ ನಿರ್ದೇಶಕನ ಒಂದೇ ಕಾರಣಕ್ಕೋಸ್ಕರ ನನ್ನನ್ನ ಯಾಕೆ ಬೇರೆ ನೋಡ್ತೀಯಾ ಅಂತ ಒಂದು ವಿಡಿಯೋ ಕ್ಲಿಪ್ ಮಾಡಿಬಿಟ್ಟಿದ್ದಾರೆ. ಮಾರನೇ ದಿವಸ ಹೇಳ್ತಾರೆ ಪ್ರೆಸ್ ಮೀಟಲ್ಲಿ, ಅದು ನನ್ನ ಅಡಿಕೆನೇ ಅಲ್ಲ, ನಾನು ಕೇಣಿದಾರ, ಅವ್ರಿಗೆ ಅಡಿಕೆ ಕೊಟ್ಟಿದ್ದೆ, ತಗೊಂಡೋಗಿ ಅವ್ರ ಒಳ ಹಾಕಿದ್ರು ನಾನೇನ್ ಮಾಡೋಣ ಅಂತ ಹೇಳ್ತಾರೆ. ಅದು ಒಂದ್ ಕಡೆ ಆಯ್ತು ಬಿಡು, ಅವ್ರು ಹೇಳ್ಕೊಳ್ಳಿ. ಆದ್ರೆ ಈ ಸಂಸ್ಥೆ ಅಧ್ಯಕ್ಷ ಆಗಿರುವಂಥವ್ರಿಗೆ ಅವ್ರದೇ ಆದ ಜವಾಬ್ದಾರಿ ಇದೆ. ಈ ಸಂಸ್ಥೆ ಯಾವತ್ತೂ ಕೂಡ ಜನಗಳ ವಿಶ್ವಾಸ ಕಡಿಮೆ ಆಗ್ಬಾರ್ದು ನೋಡ್ಕೋಬೇಕಾಗಿರೋಂಥ ಈ ಸಂಸ್ಥೆ ಅಧ್ಯಕ್ಷನ ತಲೆ ಮೇಲಿದೆ. ಆದ್ರೆ ಅಧ್ಯಕ್ಷರೇ ಬಂದು ಇವ್ರ ಅಡಿಕೆ ಸಾವು ಇದಲ್ಲ, ಇವ್ರ ಅಡಿಕೆ ಅಲ್ಲ, ಇದು ಇದು ರೈತರ ಅಡಿಕೆ. ಹೌದಪ್ಪ, ರೈತರ ಅಡಿಕೆ ಒಳಗೆ ಯಾಕೆ ಬಿಟ್ಕೊಂಡೆ, ಎಲ್ಲರನ್ನೂ ಬಿಟ್ಕೋ. ಯಾವ್ದೋ ಒಂದು ವಿಡಿಯೋದಲ್ಲಿ ನೋಡಿದೆ, ಎಲ್ಲರಂಗೆ ಒಂದು ಎರಡು ಪರ್ಸೆಂಟ್ ಅಲೋ ಮಾಡ್ತೀವಿ, ಅಷ್ಟು ಗೊರಬ್ಲಿದೆ, ಒಂದು ಐದು ಪರ್ಸೆಂಟ್ ಅವರಿಗೆ ಮಿಣ್ಣೆ ಇದೆ, ಇಂಥವು ಅಲೋ ಮಾಡ್ತೀವಿ ಅಂತ ಯಾವುದೋ ಒಂದು ಕ್ಲಿಪ್ ನೋಡಿದೆ ನಾನು. ಆಯ್ತು, ಎಲ್ಲರೂ ಅದು ಮಾಡಿ ಸಮಸ್ಯೆ ಯಾಕೆ ಬರ್ತಿತ್ತು? ಐದು ಪರ್ಸೆಂಟು ಆರು ಪರ್ಸೆಂಟ್ವರೆಗೆ ನೀವು ಅಲೋ ಮಾಡಿದ್ರೆ ಇವತ್ತು ಈ ಪರಿಸ್ಥಿತಿ ಯಾಕೆ ಬರ್ತಿತ್ತು? ಆದರೆ ಈ ಸಂಸ್ಥೆ ಅಧ್ಯಕ್ಷ ಆಗಿರುವಂಥವ್ರು ಅವತ್ತೇನು ಜನಗಳಿಗೆ ವಿಶ್ವಾಸ, ಏ ನಮ್ಮ ಸೊಸೈಟಿಯಲ್ಲಿ ಅನ್ಯಾಯ ನಡೆಯಲ್ಲ, ಅಕ್ರಮ ನಡೆಯಲ್ಲ, ಯಾರು ಮಾಡಿದ್ರು ಒಂದೇ ಅಂತಂತ ಹೇಳುವಂತ ಮೆಸೇಜ್ ಕಳಿಸುವಂತ ಕೆಲಸ ಸ್ಪಷ್ಟವಾಗಲಿಲ್ಲ ಅವತ್ತು. ಇವರು ಕೂಡ ಅದನ್ನ ಡಿಫೆಂಡ್ ಮಾಡ್ಕೊಳಕ್ ಹೋದ್ರು. ಯಾಕಂಗ್ ಮಾಡಿದ್ರು ದೇವ್ರಿಗೆ ಗೊತ್ತು.
ಇನ್ನ ಸಾಕು ವಿಚಾರಗಳು ಏನೇನು ಮಾಡಿದ್ದಾರೆ ಅಂತ ಹೇಳಿ ಹೇಳಿದೆ. ಇವತ್ತು ಚುನಾವಣೆ ವಿಚಾರವಾಗಿ ನಾನು ನಿಮ್ಮ ಬಿಜೆಪಿಯವರು ಜೆ ಡಿ ಎಸ್ನವರು ಅಂತ ಮಾಡಲಿಲ್ಲ. ಯಾವತ್ತು ಎಲೆಕ್ಷನ್ ಮಾಡ್ಬೇಕಾದ್ರೆ ಇರ್ಬೋದು, ಡೈರೆಕ್ಟರ್ ಜೊತೆ ಕರ್ಕೊಳ್ಳೋದಿರ್ಬೋದು, ಅಥವಾ ಯಾವುದೇ ಬರೀ ಬಿಜೆಪಿ ಕಾಂಗ್ರೆಸ್ ಇದು ಇರಲಿ, ಯಾರನ್ನೂ ಕೂಡ ಜಾತಿ ವ್ಯವಸ್ಥೆ ತರಲಿಲ್ಲ. ಯಾರನ್ನೂ ಕೂಡ ಜಾತಿ, ಈ ಜಾತಿಯವನ ಹಿಂದೆ ಈ ಜಾತಿಯವನ ಮುಂದೆ. ಪ್ರಾಬಲಿ ನಾನು ಬಂದ್ಮೇಲೆ ಅವತ್ತು ಎಲ್ಲ ಜಾತಿಯವರು, ಎಲ್ಲ ಜನರು, ಬಡವರು, ಶ್ರೀಮಂತರುಗಳು ಬಂದು ಅಧ್ಯಕ್ಷ ಮುಂದೆ ಕುತ್ಕೊಳ್ಳುವಂಥ ವ್ಯವಸ್ಥೆ ಸೃಷ್ಟಿಯಾಗಿತ್ತು. ಮುಂದೆ ಕೂಡ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀವಿ, ಬಹಳ ದೊಡ್ಡ ಪ್ರಮಾಣದಲ್ಲಿ ನಿಮ್ಗೆ ಅನುಕೂಲಗಳನ್ನು ಮಾಡಿಕೊಡ್ತೀವಿ. ನೀವು ನಮ್ಮನ್ನ ಎಲೆಕ್ಷನ್ನಲ್ಲಿ ನಿಂತ್ಕೊಳ್ಳೋಕ್ಕೆ ಅನುಮತಿಸಿದ್ರೆ, ಅನುಮತಿಸ್ತೀವಿ ಅಂತೇಳಿ ನೀವೆಲ್ಲರೂ ಚಪ್ಪಾಳೆ ತಟ್ಟಿ ಜೋರಾಗಿ ಹೇಳಿದ್ದೆ ಆದರೆ ನಾವು ಒಂದು ಒಳ್ಳೆ ಕಮಿಟಿ ಮಾಡಿ ಮುಂದುವರೆ ಮುಂದುವರಿತೀವಿ. ಮತ್ತು ಇಷ್ಟಕ್ಕೆ ಮಾತ್ರ ನಿಲ್ದು, ಹೋದ್ ಸರಿನೂ ಕೂಡ ನಾವು ಎಲೆಕ್ಷನ್ನು ಶುರು ಆಗೋಕ್ಕಿಂತ ಮುಂಚೆನೇ ಗೆದ್ದುಬಿಟ್ಟಿದ್ವಿ. ಕೆಲವು ಕುತಂತ್ರಿಗಳು ಕುತಂತ್ರ ರಾಜಕಾರಣದಿಂದನ ಸೋಲು ಅಂತ ಇದಾಯಿತು. ಅವೆಲ್ಲವನ್ನೂ ಕೂಡ ನೀವು ನಿಭಾಯಿಸ್ಬೇಕು ಈ ಸಾರಿ. ನಿಮ್ಮ ಮೇಲಿದೆ, ನಿಮ್ಮ ಭವಿಷ್ಯ, ನಿಮ್ಮ ಜೀವನ ನಿಮ್ಮ ಕೈಲಿದೆ. ಯಾವ ರಾಜಕಾರಣಿನೂ ತಂದು ಕೊಡಲ್ಲ. ರಾಜಕಾರಣಿ ನಿಮ್ಮ ಊರಿಗೆ ರೋಡ್ ಮಾಡ್ಬೋದು, ಆದರೆ ನಿಮ್ಮ ಅಡಿಕೆ ಒಳ್ಳೆ ರೀತಿ ಮಾಡಿಸ್ಕೊಡಲ್ಲ. ರಾಜಕಾರಣಿ ನಿಮ್ಮ ಊರಾಗೆ ಕೆರೆ ಕಟ್ಟಿಸ್ಬೋದು, ಆದರೆ ನಿಮ್ಮ ಮಕ್ಳುಗಳಿಗೆ ಒಳ್ಳೆ ಸ್ಕೂಲ್ ಕಟ್ಟಿಸ್ಕೊಡಲ್ಲ. ಅದು ನಾನೇ ಒಂದು ಸ್ಕೂಲ್ ಕಟ್ಟಿಸಿ ಅವ್ರಿಗೆಲ್ಲ ಎಷ್ಟು ಗೆಂಬ ಗೆಂಡ್ಬೋದು ಅಂತ ಯೋಚನೆ ಮಾಡುವಂಥ ರಾಜಕಾರಣಿಗಳೇ ಇರುವಂಥದ್ದು. ಅತ್ಯುತ್ತಮ ಸ್ಕೂಲು, ನೀವು ದಾವಣಗೆರೆ ಶಿವಮೊಗ್ಗದಲ್ಲಿ ಮಟ್ಟದಲ್ಲಿ ನೋಡೋಕ್ಕಾಗದೇ ಇರುವಂಥ ಸ್ಕೂಲು, ಆ ಮಟ್ಟದಲ್ಲಿ ನೋಡೋಕ್ಕಾಗಂತ ಹಾಸ್ಪಿಟ್ಲು ಮಾಡೇ ಮಾಡ್ತೀವಿ. ನೀವು ನಮಗೆ ಬೆಂಬಲ ನೀಡಿ ಅಂತ ಹೇಳಿ ಈ ಸಮಯದಲ್ಲಿ ಹೇಳ್ತಾನೆ. ಸ್ವಲ್ಪ ಸಮಯ ಬಹಳ ಸಣ್ಣ.